ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರೇ, ಇದಕ್ಕೆಲ್ಲದಕ್ಕೂ ಕಾರಣಭೂತರಾದಂತಹ ಶ್ರೀಯುತ ಜಗನ್ನಿವಾಸರಾವ್ ಅವರೇ, ಶಿವರಾಮಾಳು ಅವರೇ, ಜಯಪ್ರಕಾಶ್ ಅವರೇ, ಪ್ರಸನ್ನ ಭಟ್ ಅವರೇ, ಸುರೇಶ್ ಶೆಟ್ಟಿ ಅವರೇ, ಎಲ್ಲ ಪೋಷಕ ಬಂಧುಗಳಿಗೂ ನನ್ನ ನೆಚ್ಚಿನ ಮಕ್ಕಳೇ, ಪತ್ರಕರ್ತರೇ. ಅಂಬಿಕದ ಇತಿಹಾಸದಲ್ಲಿ ಇದೊಂದು ಗೋಲ್ಡನ್ ಏಜ್ ಅಂತ ಕರೀತಾರೆ, ಸ್ವರ್ಣಯುಗ ಅಂತ. ಇವತ್ತಿನ ಈ ಮುಹೂರ್ತ ಕಳೆದ ಹನ್ನೊಂದು ವರ್ಷಗಳಿಂದ ಎರಡ್ ಸಾವಿರದ ಹದಿಮೂರರಿಂದ ನಮ್ಮ ಏನು ನಿವೇಶನ ಇದೆಯಾ ಅದನ್ನು ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳು ಬರ್ತದೆ. ಬಹುಶಃ ಆ ಅಡೆತಡೆಗಳು ನಮ್ಮ ಸತ್ವ ಪರೀಕ್ಷೆ ಅಂತ ನಾನು ಪರಿಗಣಿಸ್ತಾ ಇದ್ದೇನೆ. ಆ ಸತ್ವ ಪರೀಕ್ಷೆ ಮುಖಾಂತರವಾಗಿ, ಅಗ್ನಿ ಪರೀಕ್ಷೆ ಮುಖಾಂತರವಾಗಿ ಯಾರು ಪಾಸ್ ಆಗ್ತಾರೋ ಅವರು ಸಮಾಜದಲ್ಲಿ ಈಜ್ತಾರೆ. ಯಾರು ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ನನ್ನಿಂದ ಆಗುದಿಲ್ಲ ಅಂತ ಹೇಳ್ತಾರೆ ಅವರು ಮುಳುಗ್ತಾರೆ. ಆದರೆ ಇವತ್ತು ಸ್ವರ್ಣಕ್ಕೆ ಹೇಗೆ ಪಾಲಿಶ್ ಹಾಕಿದಾಗ ಅದು ಹೊಳಿತದೆ, ಅದೇ ರೀತಿಯಲ್ಲಿ ಅಂಬಿಕಕ್ಕೆ ಇದೊಂದು ಸ್ವರ್ಣ ಸಂದರ್ಭ ಅಂತ ನನಗೆ ಅನಿಸ್ತಾ ಇದೆ. ಬಹುಶಃ ನಮ್ಮ ಆಡಳಿತ ಮಂಡಳಿ ಸದಸ್ಯರಾದಂತಹ ಪ್ರಸನ್ನ ಭಟ್ ಅವರು, ಸುರೇಶ್ ಶೆಟ್ಟಿ ಸರ್ ಅವರು ಕಳೆದ ಆರು ಏಳು ವರ್ಷಗಳಿಂದ ಈ ಶಾಲೆಯ ಏನು ದಾರಿ ಇದೆಯಾ, ರಸ್ತೆ ಇದೆ, ಅದನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ನಮ್ಮಲ್ಲಿ ಹೋರಾಟ ಆಗಿತ್ತು. ಆ ಸಂದರ್ಭದಲ್ಲಿ ಅನೇಕ ರಾಜಕೀಯ ಮುಖಂಡರ ಮನೆಗಳಿಗೆ ಸುಮಾರು ನಾಲ್ಕು ಗಂಟೆಗಳಿಗೆ ನಾಲ್ಕು ಸಲ ನಾಲ್ಕು ಗಂಟೆಗೆ ಹೊದ್ದು ಹೋಗಿ ಅವ್ರ ಮನೆಯಲ್ಲಿ ನಾವು ದಯವಿಟ್ಟು ಬೇಡ್ಕೊಂಡೆವು, ಸರ್ ಇದನ್ನು ಪರಿಹರಿಸಿಕೊಡಿ ಅಂತ. ಆದರೆ ಬಹುಶಃ ನಂಗೆ ಕಾಣ್ತದೆ ಅದಕ್ಕೆಲ್ಲದಕ್ಕೂ ಕಾಲಾಯ ತಸ್ಮೈ ನಮಃ ಅಂತ. ಅವ್ರನ್ನ ಯಾರನ್ನು ಮಾಡಲಿಲ್ಲ, ಮನಸ್ಸು ಇರಲಿಲ್ಲ. ಆದರೆ ಇವತ್ತು ಕಾಲ ಕೂಡಿ ಬಂದಿದೆ, ಅದಕ್ಕೆ ಸರಿಯಾದಂತಹ ಮನಸ್ಸಿರುವಂತಹ ಇಚ್ಛೆ ಮನಸ್ಸಿನ ನಮ್ಮ ರಾಜಕೀಯ ನೇತರಾದಂತಹ ಅಶೋಕ್ ಕುಮಾರ್ ರೈಯವರು ಇದ್ದಾರೆ. ಬಹುಶಃ ಅದಕ್ಕೆ ನಂಗೆ ಕಾಣ್ತದೆ ಅದರ ಯೋಗ ಇರುವಂಥದ್ದು ಅಶೋಕ್ ಕುಮಾರ್ ರೈಯವರಿಗೆ ಮಾತ್ರ ಅಂತ. ಅವರ ಕೈಯಲ್ಲಿ ಇದು ಉದ್ಘಾಟನೆ ಮಾಡುವಂಥ ಅವಕಾಶ ಇತ್ತು, ದೇವರು ಬರೆದಿದ್ದಾರೆ ಅವರಿಗೆ, ನೀವೇ ಉದ್ಘಾಟನೆ ಮಾಡಬೇಕು ಅಂತ. ಅದಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ಅಂಬಿಕಾ ಕಾಯಬೇಕಾಯ್ತು. ಈ ಸಂದರ್ಭದಲ್ಲಿ ನಾನು ಹೇಳುವಂಥದ್ದು ಇಚ್ಛೆ ಯಾವುದು, ನಾನು ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ, ನಾನು ಎಲ್ಲ ರಾಜಕೀಯದಿಂದ ಸಮಾನಾಂತರವಾಗಿ ದೂರದಲ್ಲಿದ್ದಂತಹ ಒಬ್ಬ ವ್ಯಕ್ತಿ. ನಾನು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ದೇಶ ಭಕ್ತರ ಒಂದು ಪಾಠ ನಿರ್ಮಾಣ ಆಗಬೇಕು ಅಂತ ಉದ್ದೇಶದಿಂದ ಅಂಬಿಕದ ಛಲ. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಇವತ್ತು ಅಶೋಕ್ ಕುಮಾರ್ ಅವರು ಬಂದಿದ್ದಾರೆ. ನಾನು ಎಲ್ಲ ಶಾಲಾ ಮಕ್ಕಳಿಗಿರುವಂಥದ್ದು ಅಥವಾ ಪತ್ರಿಕಾ ಮಾಧ್ಯಮಗಳಿಗೆ, ಜನತೆಗೆ ನಾನು ತಿಳಿಸುವಂತಂದರೆ ಇಂಥ ಒಂದು ರಾಜಕೀಯ ನಾಯಕರು ಬೇಕು ಅಂತ, ಸಮಾಜದ ಎಲ್ಲ ವರ್ಗದವರ ಕಣ್ಣರಸುವಂತಹ ರಾಜಕೀಯದ ನಾಯಕರುಗಳು ಬೇಕು ಅಂತ. ಮನೆಯಲ್ಲಿ ಕೂತ್ಕೊಂಡು ಎ ಸಿ ಕೂತ್ಕೊಂಡು ಅಥವಾ ಯಾವುದೋ ಎಫ್ ಸಿ ಎ ಸಿ ಆಫೀಸಲ್ಲಿ ಕೂತ್ಕೊಂಡು ಮಾರ್ಗದರ್ಶನ ಮಾಡುವಂಥದ್ದಲ್ಲ, ರಸ್ತೆಗಿಳಿದು ಸಾರ್ವಜನಿಕರ ಗುಂಪಿನ ನಡುವೆ ಹೋಗ್ಬಿಟ್ಟು ಧಾವಿಸಿಬಿಟ್ಟು ಅವರ ಸಾರ್ವಜನಿಕರ ನೋವು ನಲುವುಗಳಿಗೆ ನಾವು ಸುಧಾರಿಸುವಂತ ಕೆಲಸಗಳನ್ನ, ಕಣ್ಣೀರನ್ನು ಒರೆಸುವಂತ ಕೆಲಸ ರಾಜಕೀಯ ನಾಯಕರಾಗಬೇಕು ಅಂತ. ಅದಕ್ಕೆ ಸರಿಯಾಗಿ ಇವತ್ತು ಅಶೋಕ್ ಕುಮಾರ್ ರೈ ಅವರು ಬಂದಾಗ ತುಂಬಾ ಹೆಮ್ಮೆಯ ವಿಷಯ ಏನು ಅಂತಂದ್ರೆ, ಅಶೋಕ್ ಕುಮಾರ್ ರೈ ಅವರಂತಹ ಒಬ್ಬ ರಾಜಕೀಯ ನಾಯಕರು ಪುತ್ತೂರಿಗೆ ಅವಶ್ಯಕತೆ ಮಾತ್ರ ಅಲ್ಲ, ದೇಶಾದ್ಯಂತ ಜನತೆಗಳು ಇಂತಹ ರಾಜಕೀಯ ನಾಯಕರನ್ನ ಆರಿಸಿ ಬರಬೇಕು ಅಂತ. ಯಾವುದೇ ಪಾರ್ಟಿ ಇರ್ಬೋದು, ಇವತ್ತು ಪಾರ್ಟಿ ಪ್ರಜಾಪ್ರಭುತ್ವದಲ್ಲಿ ಪಾರ್ಟಿ ಅನಿವಾರ್ಯ, ಆ ಪಾರ್ಟಿ ಬೇಕೇ ಬೇಕು. ಆ ಎಲ್ಲ ಪಾರ್ಟಿಲಿ ಇಂಥ ರಾಜಕೀಯ ನಾಯಕರು ಬೇಕು ಅಂತ ನನ್ನ ಅಭಿಲಾಷ. ಈ ನಿಟ್ಟಿನಲ್ಲಿ ಅಶೋಕ್ ಕುಮಾರ್ ರೈ ಅವರಿಗೆ ಇಡೀ ಅಂಬಿಕಾ ಸಮೂಹ ಸಂಸ್ಥೆಗಳ ಚಿರಋಣಿಯಾಗಿರ್ತದೆ, ಆಭಾರಿ ಆಗ್ತದೆ ಸರ್. ನಿಜವಾಗಿ ನಿಂತ ನಾಯಕರು ಎಲ್ಲ ಕಡೆಯಲ್ಲೂ ಬರಲಿ ಅಂತ. ಪುತ್ತೂರಿನಂತ ಶಾಸಕರು ಕರ್ನಾಟಕದಾದ್ಯಂತ ನೂರ ಇಪ್ಪತ್ತ ನಾಲ್ಕು, I think it's ನೂರ ಇಪ್ಪತ್ನಾಲ್ಕು, ಇನ್ನೂರ ಇಪ್ಪತ್ನಾಲ್ಕು ಅಂತ ಶಾಸಕರು ಬರಬೇಕು ಅಂತ. ಹಾಗಾದಾಗ ಮಾತ್ರ ಸಮಾಜ, ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ನಮ್ಮ ಸಣ್ಣ ಇವತ್ತು ಏನು ಪರಿಹಾರ ಪರಿಹಾರ ಕಂಡುಕೊಂಡಿದ್ದಾರೆ ಅವರು. ಅದಕ್ಕೆ ಒಂದು ಅನೇಕ ಸಮಸ್ಯೆಗಳಿಂದ ಮುಕ್ತವಾಗಿ ಬಿಟ್ಟು ಒಂದು ಗುಂಪು ಇತ್ತು, ಒಂದು ಗುಂಪು ಇತ್ತು, ಅದಕ್ಕೆಲ್ಲದಕ್ಕೊಂದು ಗುಂಪು ಇತ್ತು. ಆದರೆ ಅದನ್ನೆಲ್ಲವನ್ನು ಭೇದಿಸ್ಬಿಟ್ಟು ನಾನು ಪೇಪರ್ಲಿ ಇವತ್ತು ಜಾಹೀರಾತು ಕೊಟ್ಟಿದ್ದೇನೆ. ಅದನ್ನು ಭೇದಿಸುವಂತಹ ತಾಕತ್ತಿದ್ದಂಥದ್ದು ಅಶೋಕ್ ಕುಮಾರ್ ಅವರಿಗೆ. ಅವರಿಗೆ ನಮ್ಮ ಪರವಾಗಿ ಇವತ್ತು ಅಂಬಿಕದ ಪರವಾಗಿ ಸಾಮಾನ್ಯ ನಮ್ಮ ಎಲ್ಲರ ಹಿರಿಯರಾದಂತಹ ಸುರೇಶ್ ಶೆಟ್ಟಿ ಸರ್ ಅವರು ಒಂದು ಚೆಕ್ಕನ್ನು ನೀಡುವ ಮೂಲಕವಾಗಿ ಅದರ ಪರಿಹಾರದ ಬಗ್ಗೆ ಅಶೋಕ್ ಕುಮಾರ್ ಅವರು ಧಾವಿಸಿಬಿಟ್ಟು ಒಂದು ಹೇಳಿರವರು ಇಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅದಕ್ಕೆ ಬದ್ಧರಾಗಿಬಿಟ್ಟು ಅದನ್ನ ಸುರೇಶ್ ಶೆಟ್ಟಿ ಸರ್ ತನ್ನ ಕೈಯಿಂದ ಅಶೋಕ್ ಕುಮಾರ್ ಅವರಿಗೆ ವರ್ಗಾವಣೆ ಮಾಡಬೇಕು. ಅದರ ಬಗ್ಗೆ ನಾವು ಏನು ಮಾತಾಡಿದ್ದೇವೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಅದನ್ನು ಇವತ್ತು ಪರಿಹಾರ ಮಾಡ್ತಾ ಇದ್ದೇವೆ, ಅದಕ್ಕೆ ನಾವು ಬದ್ಧರಾಗಿಬಿಟ್ಟು ಸ್ಪಂದಿಸ್ತಾ ಇದ್ದೇವೆ. ದಯವಿಟ್ಟು ಅದನ್ನು ತೆಗೊಳ್ಬೇಕು. ನೀವು ಅದು ಮುಂದಾಳುತ್ತಾ ಬಂದು ಮುಂದಾಳುತ್ತಾ ವಹಿಸಿಕೊಂಡು ಇದನ್ನು ಪರಿಹಾರ ಮಾಡಿದಿರಿ. ಇದಕ್ಕೆ ಇನ್ನು ಮುಂದಕ್ಕೂ ಇದಕ್ಕೆ ರಾಜಕೀಯವಾಗಿ ಮತ್ತು ಎಲ್ಲದಕ್ಕೂ ಪರಿಹಾರ ಕಂಡುಕೊಳ್ಳುವಂಥ ಕೆಲಸಗಳನ್ನು ನೀವು ಮಾಡ್ತೀರಂತ ಯೋಚಿಸುತ್ತಾ ಮತ್ತೊಮ್ಮೆ ಹೃದಯಾಂತರಾಳದಿಂದ ಎಲ್ಲ ಪೋಷಕ ಬಂಧುಗಳ ಪರವಾಗಿ ಇವತ್ತು ಸರ್ ನಾನು ಹೇಳ್ತಾ ಇರೋದು ಮಕ್ಕಳಿಗೆ, ಪಾಪ ಆ ಮಕ್ಕಳು ಅಲ್ಲಿ ಆ ಮುಳ್ಳಿನ ಬಲ್ಲೆಯಲ್ಲಿ ಎಡೆಯಲ್ಲಿ ಎಷ್ಟು ಚರ್ಮವನ್ನು ಕಿತ್ಕೊಂಡು ಹೋಗುವಂಥ ವ್ಯವಸ್ಥೆಗಳಾಗುತ್ತೆ, ಎಷ್ಟು ನೋವಿತ್ತು ಆ ಮಕ್ಕಳಿಗೆ, ಕೈಯಲ್ಲೆಲ್ಲ ಬರೆ ಬರ್ತಾ ಇತ್ತು. ಅದನ್ನೆಲ್ಲ ನೀವು ನೋಡಿದಿರಿ. ಆ ಮಕ್ಕಳಿಗೆ ಇವತ್ತು ನಿಜ ಕೊಡಿದ್ರೆ ಆ ಮಕ್ಕಳು ಮತ್ತೆ ಪೋಷಕರೇ ಆಗುವಂಥ ಅತ್ಯಂತ ಶ್ರೇಷ್ಠವಾದಂಥ ವರದ ನಮ್ಮ ಶಾಸಕರಿಂದ ಅನ್ನೊಂದು ಹೇಳ್ತಾ ಇರುವಂಥದ್ದು. ನಿಜ ಮುಕ್ತಿಯಾಗಿದೆ ಆ ಮಕ್ಕಳಿಗೆ ಅಂತ. ಸಾವಿರ ಒಂದೂವರೆ ಸಾವಿರ ಜನ ಮಕ್ಕಳು ಪೋಷಕರು ಹೋಗುವಂಥ ವ್ಯವಸ್ಥೆ ಇವತ್ತು ಇಡೀ ಮುಕ್ತವಾಗಿದೆ, ಎಲ್ಲ ಸಮಸ್ಯೆಯನ್ನು ಮುಕ್ತವಾಗಿ ರಾಜವರ್ಷವಾಗಿ ದ್ವೀಪತ ರೀತಿಯಲ್ಲಿ ಇವತ್ತು ವಾಹನಗಳ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಶೋಕ್ ಕುಮಾರ್ ಅವರಿಗೆ ಇಡೀ ಅಂಬಿಕಾ ಪರಿವಾರ ಸುಮಾರು ಒಂದೂವರೆ ಸಾವಿರ ಜನ ಪೋಷಕ ಬಂಧುಗಳ ಪರವಾಗಿ ನಾನು ನತಮಸ್ತಕರಾಗಿ ನಿಮಗೆ ಶರಣಾಗ್ತಾ ಧನ್ಯವಾದವನ್ನು ಸಮರ್ಪಿಸ್ತೇನೆ ಸರ್. ಆಗಿದೆ. ಇವತ್ತು ನಮ್ಮ ಎನ್ ಕೆ ಜಗನ್ನಿವಾಸರಾವ್ ಅವರಿದ್ದಾರೆ. ಇದು ಈ ಜಾಗೆ ಎನ್ ಕೆ ಜಗನ್ನಿವಾಸರಾದ ಭೂಮಿಯಾಗಿತ್ತು. ನನಗೆ ಸಂಬಂಧಿಕರವರು. ಆದರೆ ಒಂದು ವಿಷಯ ನಾನು ಇವತ್ತು ಹೇಳಬೇಕಾಗಿದೆ, ಉಲ್ಲೇಖ ಮಾಡಬೇಕಾಗಿದೆ. ಅಂಬಿಕಕ್ಕೋಸ್ಕರವಾಗಿ ತಾನೇ ಸ್ವತಃ ಕೋರ್ಟಲ್ಲಿ ವ್ಯಾಜ್ಯ ಮಾಡೋ ಮೂಲಕವಾಗಿ ಅಂಬಿಕದೊಟ್ಟಿಗೆ ನಾನಿದ್ದೇನೆ ಅಂತ ಹೇಳುವ ರೀತಿಯಲ್ಲಿ ನಮ್ಮನ್ನು ಬೆನ್ನು ತಟ್ಟಿದ್ದಾರೆ ಅಂತ. ಬಹುಶಃ ಸಮಾಜದಲ್ಲಿ ಯಾವ ವ್ಯಕ್ತಿಗಳು ಇರಬಹುದು ಅಂತ, ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಯಾರಿಗೋಸ್ಕರವಾಗಿ ತನ್ನ ಹೆಸರಲ್ಲೇ ಕೋರ್ಟಲ್ಲಿ ದಾವೆ ಹೂಡುವಂಥ ವ್ಯಕ್ತಿಗಳಿತ್ತು ಅಂತಂದ್ರೆ, ಇದ್ರು ಅಂತಂದ್ರೆ ಅದಕ್ಕೆ ಕಾರಣ ಜಗನ್ನಿವಾಸರಾಯರು. ಅದಕ್ಕೋಸ್ಕರ ನಾನು ಅವರನ್ನು ತುಂಬ ರೀತಿಯಲ್ಲಿ ಇವತ್ತು ಹೆಮ್ಮೆಯಿಂದ ನಾನು ಅವರನ್ನು ಇವತ್ತು ತುಂಬ ಖುಷಿ ಪಡ್ತಾ ಇದ್ದೆ. ಅವರಿಗೆ ನಿಜವಾದಂತಹ ಒಂದು ಸಮಾಜ ಸೇವಕ ಅಂತ ನಾನು ಹೇಳಿಕೆ ಬಣ್ಣಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಶಿವರಾಮ ಮಾಡುವವರು ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಒಂದು ಸಣ್ಣ ಗೊಂದಲ ಆದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಇದ್ದಂಥವರು ಶಿವ ಶಿವರಾಮ ಮಾಡುವವರು. ಅವರು ಅವರ ಮಕ್ಕಳು ಇಬ್ಬರು ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಆದರೆ ಯಾವ ಪೋಷಕನು ತನ್ನ ಮಕ್ಕಳು ಕಲಿತಂತಹ ಶಾಲೆಗೆ ಈ ರೀತಿಯಾದಂತಹ ವ್ಯವಸ್ಥೆ ಮಾಡಬೇಕು, ಈ ರೀತಿಯಾದಂತಹ ಸಹಾಯ ಮಾಡಬೇಕು ಅಂತ ಎಷ್ಟು ಜನ ಪೋಷಕರಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ? ಅದರಲ್ಲಿ ವಿಭಿನ್ನವಾಗಿ ಅದಕ್ಕೆಲ್ಲದಕ್ಕೂ ಆಪಾದಿತರಾಗಿ ಇದ್ದಂಥವರು ಶಿವರಾಮ ಮಾಡುವವರು. ಸಹಸ್ರಾರು ಜನ ಪೋಷಕ ಬಂಧುಗಳು ನಮ್ಮ ಅಂಬಿಕಲ್ಲಿ ಹೋಗಿದ್ದಾರೆ. ಆದರೆ ಎಲ್ಲರಲ್ಲಂತಲ್ಲ ಅವರಂತ, ನನ್ನ ಮಕ್ಕಳು ಕಲಿತಂಥ ಶಾಲೆಗೆ ನಾನು ಏನಾದರೂ ಸಹಾಯ ಮಾಡಬೇಕು ಅಂತ ಉದ್ದೇಶದಿಂದ ಶಿವರಾಮ ಮಾಡುವವರು ನಮ್ಮೊಂದಿಗಿದ್ದಾರೆ. ಇವತ್ತು ನಕ್ಷತ್ರಿಕನ ರೀತಿಯಲ್ಲಿ ಈ ಅಭಿವೃದ್ಧಿ, ಶಾಲೆಯ ಅಭಿವೃದ್ಧಿ, ರೋ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ರೀತಿಯಲ್ಲಿ ಅವರ ಶ್ರಮ ಪಟ್ಟಿದ್ದಾರೆ. ಸರ್, ನಿಮ್ಮನ್ನು ನಾವು ನಿಜವಾಗಿ ಹೃದಯಾಂತರದಿಂದ ನಿಮ್ಮನ್ನು ನಾವು ಕೊಂಡಾಡ್ತಾ ಇದ್ದೇವೆ ಸರ್.
ಹಾಗೆಯೇ ಇನ್ನೊಬ್ಬರು ಇದ್ದಾರೆ, ಜಯಪ್ರಕಾಶ್ ಬದನವರವರು. ಎಮ್ ಎಲ್ ಎ ಅವರಿಗೆ ನೂರಾರು ಕೆಲಸಗಳು, ನಮ್ಮಂಥದ್ದು ಲಕ್ಷಾಂತರ ಜನ ಅವರೊಟ್ಟಿಗೆ ಹೋಗ್ತಾರೆ, ಸರ್ ನಮ್ಮೊಂದು ಕೆಲಸ ಮಾಡಿಕೊಡಿ, ನಮ್ಮೊಂದು ಕೆಲಸ ಮಾಡಿಕೊಡಿ ಅಂತ. ಆದರೆ ಎಮ್ ಎಲ್ ಎ ಅವರಿಗೆ ಎಲ್ಲವನ್ನೂ ಒಂದೇ ಕ್ಷಣದಲ್ಲಿ ಅದನ್ನು ಪರಿಹರಿಸುವಂತಹ ಆ ಒಂದು ನೆನಪು ಶಕ್ತಿಗಳು ತುಂಬ ಕಷ್ಟ ಆಗ್ತದೆ. ಅದು ಗೊತ್ತಿದೆ ರಾಜಕೀಯ ನಾಯಕರಿಗೆ ಎಷ್ಟು ಸಮಸ್ಯೆ ಇದೆ ಅಂತ, ಎಲ್ಲರ ಸಮಸ್ಯೆಗಳು ಅವರ ಬಾಗಿಲಲ್ಲಿದೆ. ಆದರೆ ಅದನ್ನು ಎಲ್ಲವನ್ನು ಪ್ರತಿ ಸಲ ಪ್ರತಿ ಕ್ಷಣ ನೆನಪು ಮಾಡಿಬಿಟ್ಟು ಸರ್ ಇದೊಂದು ಸಾಲ್ವ್ ಮಾಡಬೇಕು ಅಂತ ಹೇಳುವಂಥದ್ದವರು ಜಯಪ್ರಕಾಶ್ ಬದನಾಥ್ ಅವರು. ಅವರು ಅವರ ಮಕ್ಕಳು ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಅವರಿಗೂ ನಾನು ಈ ಮೂಲಕವಾಗಿ ನಮ್ಮ ಕೃತಜ್ಞತೆಯನ್ನು, ನನ್ನ ಹೆಮ್ಮೆಯ ಪೋಷಕರು ಅಂತ ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ ಸರ್. ಧನ್ಯವಾದಗಳು ಸರ್.